ಅದಕ್ಕೆ ಈಗ ಡೆಂಗಿ ಜ್ವರಕ್ಕೆ ಪ್ರಾರಂಭಿಕ ಹಂತದಲ್ಲೇ ನಾವು ಟ್ರೀಟ್ಮೆಂಟನ್ನು ತಗೊಂಡ್ರೆ ಸಂಪೂರ್ಣವಾಗಿ ನಾವು ಗುಣಪಡಿಸ್ಬೋದು. ಏನು ನಾನ್ನೂರ ಎಪ್ಪತ್ತೊಂಬತ್ತು ಪ್ರಕರಣಗಳಿದ್ದಾವೆ, ಅವೆಲ್ಲವನ್ನೂ ಸಹ ನಾವು ಪ್ರಾರಂಭಿಕ ಹಂತದಲ್ಲೇ ಪತ್ತೆ ಹಚ್ಚಿ ತ್ವರಿತವಾಗಿ ಚಿಕಿತ್ಸೆಯನ್ನು ನೀಡಲಾಗಿದೆ. ರೆಗ್ಯುಲರ್ ಟ್ರೀಟ್ಮೆಂಟು ಕೇವಲ ಪ್ಯಾರಾಸಿಟಮಾಲ್ ಟ್ಯಾಬ್ಲೆಟ್ಸ್ ತೊಗೊಳ್ತಕ್ಕಂಥದ್ದು ಮತ್ತು ಬೆಡ್ ರೆಸ್ಟ್ ತೊಗೊಳ್ತಕ್ಕಂಥದ್ದು, ಜೊತೆಗೆ ಏನು ದ್ರವ ಪದಾರ್ಥದಲ್ಲಿ ಸೇವನೆಯನ್ನು ಮಾಡ್ತಕ್ಕಂಥದ್ದು ಮಾಡಿದ್ರೆ ಸುಸ್ತು ಕಮ್ಮಿ ಆಗೋದು ಮತ್ತು ರೆಸ್ಟ್, ಇವಿಷ್ಟನ್ನು ಮಾಡೋದ್ರಿಂದ ನಾವು ಡೆಂಗಿ ಇದಕ್ಕೆ ಟ್ರೀಟ್ಮೆಂಟನ್ನು ಪಡ್ತಕ್ಕಂಥದ್ದು. ಹಾಗೆ ಮುಂದೆ ಹೋಗಿ ಪ್ಲೆಟ್ಲೆಟ್ ಕೌಂಟ್ಸಿಗೆ ಸಂಬಂಧಪಟ್ಟ ಹಾಗೆ ರಕ್ತ ಪರೀಕ್ಷೆಯನ್ನು ಮಾಡಲಿಕ್ಕೆ ನಾವೆಲ್ಲ ಪ್ರಾಥಮಿಕ ಆರೋಗ್ಯ ಕೇಂದ್ರದಲ್ಲಿ ಮತ್ತು ಜಿಲ್ಲಾ ಮಟ್ಟದಲ್ಲಿ ಸಿ ಎಚ್ ಸಿ ಮತ್ತು ಎಲ್ಲ ಜನರಲ್ ಹಾಸ್ಪಿಟಲ್ಸ್ಗಳಲ್ಲೂ ಇದು ಸೇವೆ ಲಭ್ಯತೆ ಇದೆ. ಆದ್ದರಿಂದ ಸಾರ್ವಜನಿಕರು ಈ ಉಚಿತವಾಗಿ ಡೆಂಗಿಗೆ ಸಂಬಂಧಪಟ್ಟಾಗೆ ಸರ್ಕಾರಿ ಸಮಯದಲ್ಲಿ ನಾವು ಪರೀಕ್ಷೆಯನ್ನು ಮಾಡ್ತಾ ಇದ್ದೀವಿ. ಡಿಸ್ಟಿಕ್ ಲೆವೆಲ್ಗೆ ನಾವು ಸ್ಯಾಂಪಲ್ಸನ್ನು ಪೂಲ್ ಮಾಡಿ ಜಿಲ್ಲಾ ಮಟ್ಟದಲ್ಲೇ ಪರೀಕ್ಷೆಯನ್ನು ಸಹ ಮಾಡ್ತಾ ಇದ್ದೀವಿ. ಮತ್ತು within twenty four hours results ತಗೊಂಡು ಇಮಿಡಿಯೇಟಾಗಿ ನಾವು ಪೇಷಂಟ್ಸ್ನ ಫೋನ್ ಮೂಲಕ ಕಾಂಟ್ಯಾಕ್ಟ್ ಮಾಡಿ ಇಮಿಡಿಯೇಟಾಗಿ ಅವರಿಗೆ ಮಾಹಿತಿಯನ್ನು ನೀಡ್ತಕ್ಕಂಥದ್ದು, ಮತ್ತು ಅಲ್ಲಿರ್ತಕ್ಕಂಥ C H Os, P H C Os ಮತ್ತು ವೈದ್ಯಾಧಿಕಾರಿಗಳ ತಂಡ ಏನಿದೆ ಅವರು ಕ್ಲಿನಿಕಲಿ ಯಾವ ರೀತಿಯಾಗಿ ಡೆಂಗಿಗೆ ಸಂಬಂಧಪಟ್ಟ ಹಾಗೆ ಏನು ಸ್ಟೇಟಸ್ ಏನಿದೆ ಅಂತ ರೆಗ್ಯುಲರಾಗಿ ಮಾನಿಟ್ರ್ ಮಾಡ್ತಾ ಇದ್ದೀವಿ. ಜೊತೆಗೆ ತಾಲೂಕು ಮಟ್ಟದಲ್ಲೂ ನಾವು ಆರ್ ಆರ್ ಟಿ ಟೀಮನ್ನು ತಾಲೂಕು ವೈದ್ಯಾಧಿಕಾರಿಗಳ ನೇತೃತ್ವದಲ್ಲಿ ರಚನೆ ಮಾಡಲಾಗಿದೆ. ಜಿಲ್ಲಾ ಮಟ್ಟದಲ್ಲೂ ಸಹ ಎಲ್ಲ ಕಾರ್ಯಕ್ರಮ ಅನುಷ್ಠಾನ ಅಧಿಕಾರಿಗಳು ಸಂಬಂಧಿಸಿದ ತಾಲೂಕಿಗೆ ಸಂಬಂಧಿಸ ಸಂಬಂಧಿಸಿದ ಹಾಗೆ ಹಾಗೂ ನನ್ನನ್ನು ಒಳಗೊಂಡಂತೆ ನಾವು district level R R T ಟೀಮನ್ನು ಮಾಡಿಕೊಂಡು ಎಲ್ಲಿ ಕೇಸಸ್ಸು ಜಾಸ್ತಿ ಬರ್ತಾ ಇದೆ ಅಲ್ಲಿ ಮನೆ ಮನೆ ಭೇಟಿಯನ್ನು ಇನ್ನೂ ಜಾಸ್ತಿ ರೀತಿಯಲ್ಲಿ ಮಾಡ್ತಾ ಇದ್ದೀವಿ. ಆದ್ದರಿಂದ ಇದಕ್ಕೆ ಉದಾಹರಣೆಯಾಗಿ ಎಲ್ಲ ಕ್ರಮಗಳನ್ನು ಸಮುದಾಯ ಹಂತದಲ್ಲಿ ಮತ್ತು ಇನ್ಸ್ಟಿಟ್ಯೂಷನ್ಸಲ್ಲಿ ಮಾಡಲಾಗಿ ಹಿಂದೆ ಇದ್ದಂಥ ಸುಮಾರು ಏನು ಪಾಸಿಟಿವ್ ರೇಟ್ ಸೆವೆಂಟೀನ್ ಪರ್ಸೆಂಟ್ ಏನಿತ್ತು, ಈ ಲಾಸ್ಟ್ ಫಿಫ್ಟೀನ್ ಡೇಸಲ್ಲಿ ಅದು ಒಂಬತ್ತು ಪರ್ಸೆಂಟ್ಗೆ ಇಳಿಮುಖ ಆಗ್ತಿದೆ. ಮೈಸೂರು ಜಿಲ್ಲೆಗೆ ಸಂಬಂಧಪಟ್ಟ ಹಾಗೆ ಡೆಂಗಿ ಪಾಸಿಟಿವ್ ರೇಟ್ ಏನಿದೆ ಅದು ಇಳಿಮುಖ ಆಗ್ತಾ ಇದೆ. ಆದಾಗ್ಯೂ ಸಹ ಸಾರ್ವಜನಿಕರಿಗೆ ಎಲ್ಲ ವಾಹಿನಿಗಳ ಮೂಲಕ ನಾನು ಕೇಳ್ಕೊಳ್ಳೋದೇನೆಂದರೆ ಯಾವುದೇ ಹಂತದಲ್ಲೂ ಭಯ ಬೇಡ, ಹಾಗಾಗಿ ನಿರ್ಲಕ್ಷ್ಯತೆಯೂ ಸಹ ಮಾಡ್ಬೋದು. ಪ್ರಾರಂಭಿಕ ಹಂತದಲ್ಲೇ ನೀವು ಎನ್ ಎಸ್ ಒನ್ ಇರ್ಬೋದು, I G M ಮತ್ತು I G G ELISA ಟೆಸ್ಟ್ಗಳನ್ನು ಮಾಡಿಸುವ ಮೂಲಕ ನಾವು ಪ್ರಾರಂಭಿಕ ಹಂತದಲ್ಲೇ ಅದನ್ನು ಐಡೆಂಟಿಫೈ ಮಾಡಿ ಸಿಂಪಲ್ ಪ್ರೋಟೋಕಾಲ್ ಟ್ರೀಟ್ಮೆಂಟ್ ಡೆಂಗಿ ಸರ್ಕಾರದ ವತಿಯಿಂದ ಏನು ರಿಲೀಸ್ ಆಗಿದೆ ಅದನ್ನು ನಾವು ಫಾಲೋ ಅಪ್ ಮಾಡಿ ಮಾಡೋದ್ರ ಮೂಲಕ ಸಂಪೂರ್ಣವಾಗಿ ಗುಣ ಆಗ್ಬೋದು. ಮತ್ತು ಎಲ್ಲ ಸರ್ಕಾರಿ ಸಂಸ್ಥೆಗಳು ಈವನ್ ಸಬ್ ಸೆಂಟರ್ಸ್ ಲೆವೆಲಲ್ಲೂ ಸಹ ನಾವು ಟ್ರೀಟ್ಮೆಂಟ್ನ ಮಾಡಲಿಕ್ಕೆ ಇಲಾಖೆ ಸನ್ನದ್ಧ ಆಗಿದೆ. ಮತ್ತು ಇದಕ್ಕೆ ಸಂಬಂಧಪಟ್ಟ ಹಾಗೆ D C C E O madam ಅಧ್ಯಕ್ಷತೆಯಲ್ಲಿ ಸುಮಾರು ಸಭೆಗಳನ್ನು ಈಗ ಆಲ್ರೆಡಿ ಮಾಡಲಾಗಿದೆ. ಮತ್ತು ಅಲಾಂಗ್ ವಿತ್ ಹೆಲ್ತ್ ಡಿಪಾರ್ಟ್ಮೆಂಟ್ ಬೇರೆ ಇಲಾಖೆಯ ಏನು ಸಹಭಾಗಿತ್ವ ಇದೆ ಅದನ್ನೂ ಸಹ ಎಸ್ಪೆಷಲಿ ಕ್ಲೀನಿಂಗ್ ಇರ್ಬೋದು, ಮತ್ತು ಹೊರಗಡೆ ಏನು ಬಿಸಾಕಿರ್ತಕ್ಕಂಥ ಪ್ಲಾಸ್ಟಿಕ್ ಮೆಟೀರಿಯಲ್ಸು, ಟೈರ್ಸ್ ಇರ್ಬೋದು ಅಥವಾ ವಾಸಸ್ ಇರ್ಬೋದು, ಅದರಲ್ಲಿ ಏನು ನೀರು ನೀರು ಶೇಖರಣೆ ಆಗುತ್ತೆ ಅದನ್ನೆಲ್ಲದನ್ನು ನೀರನ್ನು ಚೆಲ್ಲುವ ಮೂಲಕ ಮತ್ತು ಈ ಎಲ್ಲ ಇದರಲ್ಲಿ ಏನು ಒಣಾಂಶವನ್ನು ಕಾಪಾಡುವ ಮೂಲಕ ಎಡಿಸ್ ಮಸ್ಕಿಟೋ ಉಲ್ಬಣ ಆಗತಕ್ಕಂಥದ್ದನ್ನು ಸಂಪೂರ್ಣವಾಗಿ ತಡೆಗಟ್ಟುವ ನಿಟ್ಟಿನಲ್ಲಿ ಸಹ ಕಾರ್ಯೋನ್ಮುಖರಾಗಿದ್ದೀವಿ. ಅದೇ ರೀತಿ ಈ ಬಯಾಲಜಿಕಲ್ ಕಂಟ್ರೋಲ್ ಮೆಷರ್ಸ್ಗೆ ಸಂಬಂಧಪಟ್ಟಾಗೆ ಗ್ಯಾಂಬೂಜಿಯಾ ಆ್ಯಂಡ್ ಗಫಿ ಫಿಶ್ಗಳನ್ನು, ಮೀನುಗಳನ್ನು ಏನು ಲಾರ್ವಾ ಹಂತದಲ್ಲೇ ಅದನ್ನು ತಿನ್ನೋದ್ರ ಮೂಲಕ ಅದರ ಸಂತತಿಯನ್ನು ಕಮ್ಮಿ ಮಾಡೋ ನಿಟ್ಟಿನಲ್ಲಿ ಬಯಾಲಜಿಕಲ್ ಕಂಟ್ರೋಲ್ಗೆ ನಾವು ರಿಲೀಸ್ ಮಾಡಿದ್ದೀವಿ. ಅದು ಸುಮಾರು ಇಲ್ಲಿ ತನಕನೂ ನಾನ್ನೂರ ಎಂಬತ್ತಕ್ಕೂ ಅಧಿಕ ತಾಣಗಳನ್ನು ಐಡೆಂಟಿಫೈ ಮಾಡಿ ಈಗ ಆಲ್ರೆಡಿ ಬಿಡುಗಡೆ ಮಾಡಿದ್ದೀವಿ. ಇನ್ನೂ ಎರಡೂ ಸಹ ನಾವು ಲಾರ್ವಾ ಸರ್ವೇನ ಐಡೆಂಟಿಫೈ ಸರ್ವೇನ ಹೌಸ್ ಇಂಡೆಕ್ಸ್ ಅಂತ ಏನು ಹೇಳ್ತೀವಿ, ಮನ್ಮನೆ ಭೇಟಿ ನೀಡಿ ಯಾವ ಪ್ರಮಾಣದಲ್ಲಿ ಅದು ಲಾರ್ವಾ ಇದೆಯಾ ಇಲ್ವಾ ಅನ್ನೋದನ್ನು ದೃಢಪಡಿಸ್ತಕ್ಕಂಥದ್ದು, ಜೊತೆಗೆ ಗ್ಯಾಂಬೂಜಿಯಾ ಆ್ಯಂಡ್ ಗಫಿ ಫಿಶ್ಗಳನ್ನು ಸಮುದಾಯದಲ್ಲಿ ಬಿಡುಗಡೆ ಮಾಡೋದು, ಅದಕ್ಕೆ ಜೊತೆಗೇನೆ health and wellness centres, P H ಸಿಗಳಲ್ಲಿ, C H C ಮತ್ತು ಸಾರ್ವಜನಿಕ ಆಸ್ಪತ್ರೆ ಮತ್ತು ಜಿಲ್ಲಾಸ್ಪತ್ರೆಯನ್ನು ಒಳಗೊಂಡಂತೆ ನಾವು ಟ್ರೀಟ್ಮೆಂಟಿಗೂ ಸಹ ಎಲ್ಲ ಮೆಷರ್ಸನ್ನು ತೊಗೊಂಡಿದ್ದೀವಿ. ಡೆಂಗ್ಯೂಗೆ ಬೇಕಾಗಿರತಕ್ಕಂಥ ಟ್ರೀಟ್ಮೆಂಟ್ ಪ್ರೋಟೋಕಾಲ್ಸು, ಡ್ರಗ್ಸು ಸಾಕಷ್ಟು ಲಭ್ಯ ಇದೆ. ಆದ್ದರಿಂದ ಉಚಿತವಾಗಿ ಟ್ರೀಟ್ಮೆಂಟ್ ಪಾರ್ಟು ಜೊತೆಗೆ ಡಯಾಗ್ನೋಸಿಸ್ ಇವೆರಡಕ್ಕೂ ಸಹ ಆರೋಗ್ಯ ಇಲಾಖೆ ಸನ್ನದ್ಧ ಆಗಿದೆ. ಇದನ್ನು ಸದುಪಯೋಗವನ್ನು ಸಾರ್ವಜನಿಕರು ಪಡ್ಕೋಬೇಕು. ಜೊತೆಗೆ ಇಲಾಖೆಯ ಜೊತೆಗೆ ಕೈ ಜೋಡಿಸಿ ಡೆಂಗ್ಯೂವನ್ನು ಸಂಪೂರ್ಣವಾಗಿ ನಿಯಂತ್ರಣ ಮಾಡುವಲ್ಲಿ ಸಹಕಾರ ಮಾಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.
ಈಗ ಪ್ಲೇಟ್ಲೆಟ್ಸ್ ಕಡಿಮೆ ಆದಾಗ ಟ್ರೀಟ್ಮೆಂಟ್ನ ಜೊತೆಗೆ ಫುಡ್ ಏನು ತಿಂದರೆ ಒಳ್ಳೇದು ಅಂತ?
ಅದೇ ಫ್ಲೂಯಿಡ್ಸ್ ರಿಪ್ಲೇಸ್ಮೆಂಟ್ ಆಗಬೇಕಾಗತ್ತೆ. ಅದರಲ್ಲಿ ಏನು ವಿಶೇಷವಾಗಿ ಪಥ್ಯ ಇರ್ತಕ್ಕಂಥದ್ದು ಇಲ್ಲ.
ಇಲ್ಲ.
ಸಹಜವಾಗಿ ಈಸಿಲಿ ಡೈಜೆಸ್ಟಬಲ್ಲು, ಫ್ರೆಶ್ಲಿ ಪ್ರಿಪೇರ್ಡ್ ಏನು ಮನೆಯಲ್ಲಿ ಅನ್ನ ಸಾರು ಇರ್ಬೋದು ಅಥವಾ ಗಂಜಿ ಇರ್ಬೋದು, ದ್ರವಣ ಪದಾರ್ಥದ ಅಂಶಗಳನ್ನು ಜಾಸ್ತಿ ಸೇವನೆ ಮಾಡಿದ್ರೆ ನ್ಯಾಚುರಲಿ ಸುಸ್ತು ಕಮ್ಮಿ ಆಗ್ತದೆ. ಸುಸ್ತು ಕಮ್ಮಿ ಆದಾಗ ವೈಯಕ್ತಿಕವಾಗಿ ಮನುಷ್ಯಂಗೆ ಈ ಫೀಲ್ ಕಂಫರ್ಟಬಲ್. ಜೊತೆಗೆ I V ಫ್ಲೂಯಿಡ್ಸನ್ನು ಹಾಕ್ಲಿಕ್ಕೂ ಸಹ ನಾವು ಪ್ರಿಪ್ರೇಷನ್ಸ್ನ ಮಾಡ್ಕೊಂಡಿದ್ದೀವಿ.
ಈಗ ಪಪ್ಪಾಯ ತಿನ್ನೋದು.